ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್ ನೋಡಿ, ನನ್ನ ದಾಸವಾಳ ಗಿಡದಲ್ಲಿ ಯಾವ ರೀತಿಯಾಗಿ ಹುಳ ಕೂತಿದೆ ಅಂತ. ಇದು ಶಿವನ ಕುದುರೆ ಅಂತ ಕರಿತಿದ್ವಿ ನಾವು ಸಣ್ಣವರಿದ್ದಾಗ. ಅದರದ್ದೇ ಹುಳು ಅಂತ ಅನಿಸುತ್ತೆ, ಮೊಟ್ಟೆ ಇಟ್ಟಿತ್ತು ಅನಿಸುತ್ತೆ ಮೋಸ್ಟ್ಲಿ. ನೋಡಿ, ಒಂದೊಂದು ಎಲೆ ಪೂರ್ತಿಯಾಗಿ ಅದೇ ತುಂಬಿಕೊಂಡಿದೆ, ಅಷ್ಟು ಕೂತಿದೆ. ಇದು ಎರಡು ಗಿಡ ಇದೆ, ಇದು ಪಕ್ಕಪಕ್ಕದಲ್ಲೇ ಇಟ್ಟಿದ್ದೀನಿ ನಾನು. ಈ ಮಳೆಗಾಲದಲ್ಲಿ ಏನು ಸಮಸ್ಯೆ ಅಂದರೆ, ನಾವು ಪಾಟ್ಗಳನ್ನು ಹತ್ತಿರ ಇಟ್ಟರೆ ಈ ರೀತಿಯಾಗಿ ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಹುಳುಗಳು ಜಾಸ್ತಿ ಆಗೋಕ್ಕೆ ಶುರು ಆಗುತ್ತೆ. ನೋಡಿ, ನೋಡೋದಕ್ಕೆ ಮಾತ್ರ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ವಿಡಿಯೋದಲ್ಲಿ ಇನ್ನೂ ಅಷ್ಟು ಕ್ಲಾರಿಟಿಯಾಗಿ ಬಂದಿಲ್ಲ, ಬಟ್ ಅದನ್ನು ನೋಡಬೇಕಾದ್ರಂತೂ ತುಂಬಾ ನೋಡೋದಕ್ಕೆ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಆದರೆ ಎಲೆಗಳನ್ನೆಲ್ಲ ತಿಂದಾಕ್ಬಿಟ್ಟಿತ್ತದು. ಹಾಗೆ ಇವತ್ತು ನಾನು ಈ ಪೇರು ಗಿಡದ್ದು ರಿಪೋರ್ಟ್ ಮಾಡೋಣ ಅಂತ ಹೇಳಿ ಬಂದಿದ್ದೆ. ವಿಡಿಯೋ ಮಾಡ್ತಾ ಇರಲಿಲ್ಲ, ಆಮೇಲೆ ವಿಡಿಯೋ ಮಾಡಬೇಕು ಅಂತ ಅನ್ನಿಸ್ತು. ಮೆಕ್ಸಿಕನ್ ಪಿಟೋನಿಯಾ ಏನಿದೆಯಲ್ಲ ಅದನ್ನು ತೆಗಿಯೋಕ್ಕೆ ಹೋದೆ, ಅದು ಇದರಲ್ಲಿ ತುಂಬ ಬೆಳ್ಕೊಂಡಿತ್ತಲ್ಲ, ಬೇರು ಸಮೇತ ಬರಲಿಲ್ಲ. ಹಾಗಾಗಿ ನಮ್ಮ ಮನೆಯವ್ರ ಹತ್ರ ನಾನು ತೆಗೆಸ್ದೆ, ಅವ್ರ ಹೆಲ್ಪ್ನ ತೊಗೊಂಡೆ. ಇದು ತುಂಬ ದೊಡ್ಡ ಪಾಟು ನೋಡಿ, ಇದು ಪಾಟು ಒಡೆದೋಗಿತ್ತು, ಮೊದಲೇ ಒಡೆದೋಗಿದೆ. ಇದು ಸೀಳಿದ್ರಲ್ಲೇ ನಾನು ಹಚ್ಚಿದ್ದಿದ್ದನ್ನು. ಇದು ಕಸಿ ಮಾಡಿರುವಂಥ ಗಿಡ ಇದು. ನಾನು ಗೌರ್ಮೆಂಟ್ ನರ್ಸರಿನಲ್ಲಿ ತಂದಿದ್ದೆ. ಇದಕ್ಕೆ ಎರಡು ದಿನದಿಂದ ನೀರು ಹಾಕಿರಲಿಲ್ಲ ನಾನು, ರೀಪಾಟ್ ಮಾಡಬೇಕು ಅಂತ. ನಿಮಗೂ ಕೂಡ ನಾನು ತೋರಿಸಿದ್ದೆ. ನೋಡಿ, ರೂಟ್ ಬಾಂಡಿಂಗ್ ಆಗಿದೆ, ತುಂಬಾ ಬೆಳ್ಕೊಂಡಿದೆ. ಜೊತೆಗೆ ಅದ್ರ ಜೊತೆಗೆ ತುಂಬ ಗಿಡಗಳು ಕೂಡ ಬೆಳ್ಕೊಂಡಿದೆ ಇದರಲ್ಲಿ. ಹಾಗಾಗಿ ಅದೆಲ್ಲನೂ ತೆಗ್ದೆ. ಇವತ್ತು ಮೋಡ, ಸ್ವಲ್ಪ ಬಿಸಿಲು, ಈ ರೀತಿಯಾದ ವಾತಾವರಣ ಇದೆ. ಈ ಟೈಮಲ್ಲಿ ಮಾಡ್ತೀನಿ ನಾನು. ಸಂಜೆ ಆಗಿದೆ ಈಗ. ಈಗ ಇದಕ್ಕೆ ಸ್ವಲ್ಪ ಕಿಚನ್ ವೇಸ್ಟ್ ತೊಗೊಂಡು ಬಂದಿದ್ದೀನಿ. ತರಕಾರಿ ಸಿಪ್ಪೆ, ಹಣ್ಣಿನ ಸಿಪ್ಪೆ ಎರಡೂ ಇಟ್ಟಿದ್ದೀನಿ. ಇನ್ನೂ ಸ್ವಲ್ಪ ಜಾಸ್ತಿನೂ ಹಾಕ್ಕೋಬೋದು ನೀವು ಬೇಕು ಅಂದರೆ. ನನ್ನ ಹತ್ರ ಸದ್ಯಕ್ಕೆ ಎಷ್ಟಿತ್ತು ಇದನ್ನು ತೊಗೊಂಡು ಬಂದೆ ನಾನು. ನಾನು ಮಣ್ಣನ್ನು ತೆಗೆಸ್ತಾ ಇದ್ದೀನಿ ನಮ್ಮ ಮನೆಯವ್ರ ಹತ್ರ. ಯಾಕೆ ಅಂದರೆ ಅದು ಮೆಕ್ಸಿಕನ್ ಪಿಟೋನಿಯಾ ಮತ್ತು ಇನ್ನೊಂದು ಶಂಖಪುಷ್ಪ ಇತ್ತು ಅದರಲ್ಲಿ. ಅದ್ರ ಬೇರುಗಳು ಇದಕ್ಕೆ ಅಂಟ್ಕೊಂಡು ಬೆಳ್ಕೊಂಬಿಟ್ಟಿದೆ, ಅದು ಬಿಡ್ತಾನೆ ಇರಲಿಲ್ಲ. ಹಾಗಾಗಿ ನಾನು ಮಣ್ಣು ಪೂರ್ತಿ ತೆಗೆದೆ. ನೋಡಿ, ಈ ರೀತಿಯಾಗಿದೆ ಮಣ್ಣು. ಮಣ್ಣು ಪೂರ್ತಿಯಾಗಿ ತೆಗ್ದಿದ್ದೀನಿ. ನೀವು ಗಾರ್ಡನಿಂಗಿಗೆ ಹೊಸದಾಗಿ ಇದ್ದರೆ ನೀವು ಈ ಥರ ನೀವು ಮಣ್ಣನ್ನು ತೆಗೆದು ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ಬೇಸಿಗೆನಲ್ಲೂ ಈ ಈ ಥರ ಮಾಡಬಾರ್ದು, ಗಿಡ ಒಣಗೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ಆದಷ್ಟು ಮಣ್ಣನ್ನು ಇಟ್ಕೊಂಡೇ ನೀವು ರೀಪಾಟನ್ನು ಮಾಡಬೇಕಾಗತ್ತೆ. ನನಗೆ ಅನಿವಾರ್ಯ ಇತ್ತು, ಹಾಗಾಗಿ ನಾನು ಈ ಕೆಲಸನ ಮಾಡ್ತಾಯಿದ್ದೀನಿ. ಸ್ವಲ್ಪ ಬಿಸಿಲು ಕೂಡ ಕಡಿಮೆ ಇದೆ, ಮಳೆ ವಾತಾವರಣ ಇರೋದ್ರಿಂದ ನಾನು ಈ ರೀತಿಯಾಗಿ ಮಾಡಿದೆ. ಈ ಮಣ್ಣಿಗೆ ನಾನು ಮತ್ತೆ ಏನೂ ಸೇರ್ಸೋಕ್ಕೆ ಹೋಗಲ್ಲ ಫ್ರೆಂಡ್ಸ್, ಯಾಕಂದರೆ ನಾನು ಮೊನ್ನೆ ತಾನೇ ಒಂದು ಸ್ವಲ್ಪ ಗೊಬ್ಬರ ಹಾಕಿದ್ದೆ ಇದಕ್ಕೆ. ಈಗ ಮತ್ತೆ ಏನೂ ಸೇರಿಸಲ್ಲ ನಾನು, ಕಿಚನ್ ವೇಸ್ಟ್ ಮಾತ್ರ ಹಾಕ್ತೀನಿ. ಮತ್ತು ಒಂದು ಹದಿನೈದು ದಿನ ಬಿಟ್ಟು ಇದಕ್ಕೆ ಗೊಬ್ಬರನ ಸೇರಿಸ್ತೇನೆ. ಈ ಟೈಮಲ್ಲಿ ಸೇರಿಸಿದ್ರೆ ಕೆಲವೊಂದು ಸಾರಿ ಏನಾಗುತ್ತೆ, ಗಿಡ ಸುಟ್ಟೋಗೋ ಚಾನ್ಸಸ್ ಇರುತ್ತೆ. ಯಾಕಂದರೆ ನಾನು ಪೂರ್ತಿ ಬೇರು ಓಪನ್ ಮಾಡಿಬಿಟ್ಟು ಹಾ ಇಡ್ತಾ ಇರೋದ್ರಿಂದ ಗಿಡ ಸುಟ್ಟೋಗುತ್ತೆ. ಹಾಗಾಗಿ ನಾನು ಆದಷ್ಟು ಇದಕ್ಕೆ ಗೊಬ್ಬರ ಯಾವುದು ಕೊಡಲ್ಲ, ಇದರಲ್ಲೇ ಏನಿದೆಯಲ್ಲ ಇದೇ ಮಣ್ಣನ್ನು ಆ್ಯಸ್ it is ಆಗಿ ಹಾಕ್ತೀನಿ. ನಿಮ್ಮ ಹತ್ರ ಬೇರೆ ಫ್ರೆಶ್ ಮಣ್ಣಿದ್ದರೆ ನೀವು ಅದನ್ನು ಕೂಡ ಬಳಸ್ಕೋಬೋದು, ಏನೂ ತೊಂದರೆ ಇಲ್ಲ. ಇದು ಪಾಟ್ ಒಡೆದೋಗಿತ್ತಲ್ಲ, ಅದರಲ್ಲೇ ನಾನು ಸ್ವಲ್ಪ ಒಂದು ಪ್ಲಾಸ್ಟಿಕ್ ಕವರ್ನ ಹಾಕಿಬಿಟ್ಟು ಅದರಲ್ಲಿ ಮಣ್ಣು ಹಾಕ್ತಾಯಿದ್ದೀನಿ. ಒಂದು ಎರಡು ಇಂಚಷ್ಟು ಮಣ್ಣನ್ನು ಹಾಕಿಬಿಟ್ಟು ಕಿಚನ್ ವೇಸ್ಟನ್ನು ಹಾಕ್ಕೋತೀನಿ. ಸ್ಲೋ ಆಗಿ ಅದು ಫರ್ಟಿಲೈಸರ್ ಥರ ಕೆಲಸ ಮಾಡುತ್ತೆ. ಈಗ ನೋಡಿ, ಇದಿಷ್ಟು ನಾನು ಹಾಕಿಬಿಟ್ಟು ಇದ್ರ ಮೇಲೆ ಮಣ್ಣು ಹಾಕ್ಕೋತೀನಿ. ನೀವು ಫ್ರೆಶ್ ಆಗಿ ಗಿಡನ ನೆಡ್ತಾ ಇದ್ದರೆ ನೀವೇನು ಮಾಡಬೇಕು, ಇದಕ್ಕೆ ವರ್ಮಿ ಕಂಪೋಸ್ಟು ಇಲ್ಲಾಂದರೆ ಸಗಣಿ ಗೊಬ್ಬರ ಅಥವಾ ಕುರಿ ಗೊಬ್ಬರ ಮೂರಲ್ಲಿ ಯಾವುದಾದ್ರೂ ಒಂದು ಎರಡು ಹಿಡಿಯಷ್ಟು ನೀವು ಹಾಕಿಬಿಟ್ಟು ಇದಕ್ಕೆ ಒಂದು ಬೇವಿನ ಹಿಂಡಿ ಆದರೂ ಹಾಕಿ, ಇಲ್ಲಾಂದರೆ ನೀವು ಮನೆಯಲ್ಲಿ ಬೂದಿ ಇದ್ದರೆ ಆ ಬೂದಿ ಕೂಡ ಇದಕ್ಕೆ ಹಾಕ್ಕೋಬೋದು. ನಿಮಗೆ ಅವೆರಡೂ ಸಿಕ್ಕಲ್ಲ ಅಂದರೆ ನೀವು ಫಂಗಿಸೈಡನ್ನ ಮಿಕ್ಸ್ ಮಾಡ್ಕೋಬೋದು, ಅದು ಕೆಮಿಕಲ್ ಆಗುತ್ತೆ. ನೋಡಿ, ಈ ರೀತಿಯಾಗಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಈ ರೀತಿ ಪಾಟನ್ನು ರೆಡಿ ಮಾಡ್ಕೋಬೇಕಾಗತ್ತೆ. ನಾನು ಯೂಶ್ವಲ್ ಆಗಿ ಇದೇ ರೀತಿಯಾಗಿ ಪಾಟನ್ನು ರೆಡಿ ಮಾಡ್ಕೋತೀನಿ ಆದಷ್ಟು. ಕಿಚ ಗಾರ್ಡನ್ ವೇಸ್ಟ್ ಇದ್ದರೂ ಕೂಡ ನೀವು ಇದಕ್ಕೆ ಸೇರಿಸ್ಕೋಬೋದು. ನೀವು ಲಾಸ್ಟ್ ಇಯರ್ ನೋಡಿರ್ಬೋದು, ಈ ಗಿಡದಲ್ಲಿ ತುಂಬ ಚೆನ್ನಾಗಿ ಕಾಯಿ ಬಿಟ್ಟಿತ್ತು ಫ್ರೆಂಡ್ಸ್. ಈ ಸಾರಿ ಬಿಟ್ಟಿಲ್ಲ, ಯಾಕೆ ಅಂದರೆ ಇದ್ರ ನ್ಯೂಟ್ರಿಷನ್ ಎಲ್ಲನೂ ಬೇರೆ ಗಿಡಗಳೇ ತಗೋತಾ ಇತ್ತು. ಹಾಗಾಗಿ ಈ ಸರಿ ಇದರಲ್ಲಿ ಕಾಯಿ ಬಿಟ್ಟಿಲ್ಲ. ನಾನು ಅದಕ್ಕೆ ಈ ಸರಿ ಇದರಲ್ಲಿ ಎಲ್ಲ ಗಿಡಗಳನ್ನು ತೆಗೆದುಬಿಟ್ಟು ಈ ಗಿಡ ಮಾತ್ರ ಒಂದನ್ನೇ ಇಟ್ಟು ನಾನು ರಿಪೋರ್ಟ್ ಮಾಡ್ತಾ ಇದ್ದೇನೆ. ಬೇರೆ ಗಿಡಗಳಿದ್ದರೆ ಇದಕ್ಕೆ ಬೇಕಾದಷ್ಟು ನ್ಯೂಟ್ರಿಷನ್ ಸಿಗಲ್ಲ, ಯಾಕಂದರೆ ತರಕಾರಿ ಗಿಡಕ್ಕೆ ಹಣ್ಣಿನ ಗಿಡಕ್ಕೆ ನ್ಯೂಟ್ರಿಷನ್ ತುಂಬಾ ಬೇಕು. ನಾವು ಗೊಬ್ಬರ ಹಾಕಲೇಬೇಕು. ಗೊಬ್ಬರ ಹಾಕಿದ್ದೆಲ್ಲ ಬೇರೆ ಗಿಡಗಳೇ ತೊಗೊಂಡ್ಬಿಟ್ರೆ ಈ ಗಿಡಕ್ಕೆ ಕಡಿಮೆ ಆಗುತ್ತೆ. ಹಾಗಾಗಿ ನಾನಿವತ್ತು ಪೂರ್ತಿಯಾಗಿ ಸಪ್ರೇಟ್ ಮಾಡಿ ರಿಪಾಟನ್ನು ಮಾಡ್ತಾಯಿದ್ದೀನಿ. ಈಗ ಮಳೆಗಾಲ ಆಗಿರೋದ್ರಿಂದ ನೀವು ರೀಪಾಟ್ ಮಾಡ್ಕೊಳೋದಕ್ಕೆ ಒಳ್ಳೆ ಟೈಮು. ನೀವು ಹಣ್ಣಿನ ಗಿಡಗಳನ್ನು ನೀವು ರೀಪಾಟ್ ಮಾಡ್ಕೋಬೋದು ಅಥವಾ ಬೇರೆ ಗಿಡಗಳನ್ನು ಕೂಡ ನೀವು ರೀಪಾಟ್ ಮಾಡ್ಕೋಬೋದು. ಈಗ ಇದು ನಾನು ಈ ರೀತಿಯಾಗಿ ಮಣ್ಣು ಪೂರ್ತಿ ತೆಗೆದು ಬೇರು ಓಪನ್ ಆಗಿ ನಾನು ರೀಪಾಟ್ ಮಾಡಿದ್ದಕ್ಕೆ ಒಂದು ವಾರದ ತನಕ ಇದು ಸ್ವಲ್ಪ ಗಿಡ ಬಾಡೋದಂಗೆ ಅನಿಸುತ್ತೆ, ಬಟ್ ಆಮೇಲೆ ಮತ್ತೆ ಚಿಗಿಯುತ್ತೆ. ಸ್ವಲ್ಪ ಟೈಮ್ ಬೇಕು ಅದು ಸುಧಾರಿಸ್ಕೊಳೋದಕ್ಕೆ. ಹಾಗಾಗಿ ನೀವು ಆದಷ್ಟು ಈ ರೀತಿ ಮಣ್ಣನ್ನು ಪೂರ್ತಿಯಾಗಿ ತೆಗೆದು ಮಾಡೋಕ್ಕೆ ಹೋಗಬೇಡಿ. ಈಗ ನೋಡಿ, ನಾನು ಅದ್ರ ಜಾಗಕ್ಕೆ ಇಟ್ಬಿಟ್ಟು ಚೆನ್ನಾಗಿ ನೀರು ಹಾಕಿದ್ದೀನಿ. ಡೈಲಿ ನೀರು ಹಾಕಿ ಇದಕ್ಕೆ ಗಿಡಕ್ಕೆ ಆದಷ್ಟು ಸ್ವಲ್ಪ ಶೇಡೆಡ್ ಏರಿಯಾದಲ್ಲಿ ಇಟ್ಟರೆ ಗಿಡ ತುಂಬ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.